ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಾನು, ನಮ್ಮ ಮನೆ ಅಕ್ಕ ಗೀತಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹೆಂಗೂ ಹೊಸಲು ಪೂಜೆ ಇವತ್ತು, ಬೇಗ ಮುಗ್ದೋಗುತ್ತೆ. ಬೆಳಗ್ಗೆನೆ ಪೂಜೆ ಮಾಡೋದದು, ಹಂಗಾಗಿ ಬೇಗ ಮುಗ್ದೋಗುತ್ತೆ. ಭಾನುವಾರ ಬೇರೆ ಅಲ್ಲ, ಮಕ್ಕಳು ಫ್ರೀ ಇರ್ತಾರೆ ಅಂತ ಎಲ್ಲ ಯೋಚನೆ ಮಾಡಿ ನಿನ್ನೆ ಪ್ಲ್ಯಾನ್ ಹಾಕಿದ್ವಿ. ನಿನ್ನೆ ರಾತ್ರಿಯಿಂದ ಸಖತ್ ಮಳೆ ಹೊಡಿತಾ ಇದೆ. ತುಂಬಾ ಮಳೆ ಹೊಯ್ತಾ ಇದೆ ರಾತ್ರಿಯಿಂದ. ಬೆಳಗ್ಗೆ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಬೆಳಗ್ಗೆನೂ ಸಖತ್ ಮಳೆ ಹೊಡಿತಾನೆ ಇದೆ. ಗೊತ್ತಿಲ್ಲ, ಸ್ವಲ್ಪ ಹೊತ್ತಿಗೆ ಕಡಿಮೆ ಆದರೂ ಆಗ್ಬೋದು. ಬಟ್ ನಾವು ಪ್ಲ್ಯಾನ್ ಹಾಕಿದ್ದೇನೆಂದರೆ, ನನ್ನ ಸ್ಕೂಟಿ ತಗೊಂಡು ನಾನು ಹೊರಡ್ತೀನಿ, ಅವಳ ಸ್ಕೂಟಿ ತೊಗೊಂಡು ಅವಳು ಹೊರಡ್ತಾಳೆ. ಅವಳ ಮನೆ ಸ್ವಲ್ಪ ಮುಂದೆ ಇದೆ, ಹಾಗಾಗಿ ಹಂಗೆ ಮಾಡೋದು ಅಂತ ಪ್ಲ್ಯಾನ್ ಹಾಕಿದ್ವಿ. ಓಕೆ ಅಂತ ಎಲ್ಲ ಆಗಿತ್ತು, ಮನೆಯಲ್ಲೂ ಎಲ್ಲರನ್ನೂ ಒಪ್ಸಾಗಿತ್ತು. ನಾನು ಸರ್ವ ನನ್ನ ಸ್ಕೂಟಿಲಿ ಹೋಗೋದು ಅಂತ ಆಗಿತ್ತು. ಬಟ್ ಮಳೆ ನೋಡಿ ಮತ್ತೆ ಏನು ಮಾಡೋದು ಏನು ಮಾಡೋದು ಅಂತ ಇದು ಮಾಡಿದಾಗ ಅಕ್ಕನೇ ಹೇಳಿದ್ಲು, ಇಲ್ಲ ಕಾರ್ ಒಂದು ಹೇಳ್ಬಿಡ್ತೀನಿ, ಬುಕ್ ಮಾಡ್ತೀನಿ, ಹೋಗಿ ಬಂದ್ಬಿಡೋಣ, ಬಿಟ್ಟು ಬರ್ತಾರೆ ಆಮೇಲೆ ಕರ್ಕೊಂಬರ್ತಾರೆ ಅಂತ. ಸೊ ನೋಡೋಣ ಅಂತ ಹೇಳಿ ಮತ್ತೆ ವೆಯ್ಟ್ ಮಾಡೋದಕ್ಕಿಂತ, ಅಂದರೆ ಮಳೆ ಕಡಿಮೆ ಆಗುತ್ತೆ ಸ್ಕೂಟಿ ತೊಗೊಂಡು ಹೋಗ್ಬೋದು ಅನ್ನೋದಕ್ಕಿಂತ ಅತ್ಲಾಗೆ ಹೋಗಿ ಬಂದುಬಿಟ್ರೆ ಒಳ್ಳೇದಲ್ಲ ಅಂತ ಹೇಳಿ, ಅವ್ರು ಮೊದಲೇ ಬುಕ್ ಮಾಡಬೇಕಲ್ಲ ಕಾರು, ಹಾಗಾಗಿ ಮತ್ತು ಓಕೆ ಅಂತ ಆಯಿತು. ಈಗ ಅದೇ ಬುಕ್ ಮಾಡಿದ್ದೀವಿ. ಬೇಗ ಅಡುಗೆ ಎಲ್ಲ ಮುಗಿಸಿ ಪಿಕ್ಚರ್ಗೆ ಹೋಗಿ ಬರೋಣ ಅಂತ ಇದೆ. ಸರ್ವ, ಮೂವಿಗೆ ಹೋಗಿ ಬರೋಣ, ಬರ್ತೀಯಾ ನೀನು?
ಹಾಂ.
ನಾನು, ನೀನು, ದೊಡ್ಡಮ್ಮ, ಓಕೆನಾ?
ಹ್ಞೂ.
ಓಕೆ. ಸರ್ವನೂ ಒಪ್ಕೊಂಡಿದ್ದಾನೆ, ಬರ್ತೀನಿ ಅಂತ ಅಂದ. ನಮ್ಮ ಮನೆಯವ್ರು ಹೆಂಗೂ ಓಕೆ ಅಂದಿದ್ದಾರೆ ಆವಾಗಲೇ. ಅಕ್ಕನೂ ಹೇಳಿದ್ಲು, ಪುಟ್ಟನೂ ಕರ್ಕೊಂಡು ಬಾ, ಮೂವಿ ನೋಡೋಣ ಒಟ್ಟಿಗೆ ಅಂತ. ಸೊ ಹಂಗಾಗಿ ಆವಾಗ ನೀವು ಗಮನಿಸಿರ್ಬೋದು, ನಾನು ಮಾತಾಡಿದ್ದೇ ಕೇಳ್ತಾ ಇರಲಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು, ಶಬ್ದ ಇತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಮಳೆ ಕೂಡ. ಬಟ್ ನಾವು ಹೆಂಗೂ ಅಕ್ಕ ಕಾರ್ ಬುಕ್ ಮಾಡಿದಾಳಲ್ಲ, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್, ಆರಾಮಾಗಿ ಹೋಗಿ ಬರ್ಬೋದು. ಸೊ ನೋಡೋಣ, ಆದಷ್ಟು ಕ್ಲಿಪ್ಪಿಂಗ್ಸನ್ನು ತಗೊಳ್ಳೋದಕ್ಕೆ ನೋಡ್ತೀನಿ. ಓಕೆ. ಸ್ಟಾರ್ಟಿಂಗಲ್ಲಿ ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ನಾನು ಹೇಳ್ತಾ ಬಂದುಬಿಟ್ಟೆ, ಹಾಗಾಗಿ welcome ಹೇಳೋದಕ್ಕಾಗಿಲ್ಲ. Welcome back to my channel Savirva creative world. Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಶುಭ ದಿನ, ಎಲ್ರಿಗೂ ಒಳ್ಳೆಯದಾಗಲಿ.
ಇವತ್ತು ಹೊಸಲು ಪೂಜೆ ಸಂಕ್ರಮಣ ನಮ್ಮಲ್ಲಿ ಇವತ್ತು ಮಾಡ್ತಾರೆ. ಹಾಗೆಯೇ ಒಂದೊಂದು ಕಡೆ ಒಂದೊಂದು ಟೈಮಲ್ಲಿ ಮಾಡ್ತಾರೆ ಅಂತ ನನಗೆ 2 ದಿನದ ಹಿಂದಷ್ಟೇ ಬಂದಿರುವಂತಹ ಮಂಗಳೂರು ಕಡೆಯ ನಮ್ಮ ನೆಂಟರಿಷ್ಟರು ಹೇಳಿದ್ರು. ಸೊ ಹಾಗಾಗಿ ಹೌದಲ್ವಾ, ಬೇರೆ ಬೇರೆ ಕಡೆ ಎಲ್ಲ ಹಬ್ಬಗಳು ಹಾಗೇನೆ ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಕೂಡ ಮಾಡ್ತಾರೆ, ಜೊತೆಗೆ ಬೇರೆ ಬೇರೆ ಟೈಮ್ನಲ್ಲೂ ಕೂಡ ನಡೆಯುತ್ತೆ.
ನನ್ನ ಗೃಹ ಪ್ರವೇಶ ಮಾಡ್ತೀನಿ ನಾನು.
ಹಾಗೆಯೇ ಇದನ್ನು ನಿಮಗೆ ತಿಳಿಸೋಣ ಅಂತ ಹೇಳಿದೆ ಅಷ್ಟೇ. ಹಾಗೆಯೇ ಕೆಲಸ ಮುಗಿಸಿ ಬೇಗ ರೆಡಿ ಆಗಬೇಕು, ಜೊತೆಗೆ ಅಡುಗೆಯನ್ನು ಕೂಡ ಮಾಡಿಟ್ಟು ಹೋಗಬೇಕು. ನನ್ನ ಔಟ್ಫಿಟ್ ಇದು. ಇದು ನನ್ನ ಫ್ರೆಂಡ್ ಅನಿತಾ ಅಂತ ಹೊನ್ನೇಸರ ಅಲ್ಲಿ ಶಾಪ್ ಮಾಡ್ಕೊಂಡಿದ್ದಾರೆ, ಅವ್ರ ಹತ್ರ ತೊಗೊಂಡಿರೋ ಅಂಥ ಡ್ರೆಸ್ ಇದು. Cotton pure. ಇಲ್ಲಿ ಸೆಂಟ್ರಲ್ಲಿ ಫುಲ್ಲು ಏನು ಹೇಳ್ತಾರೆ ಇದಕ್ಕೆ, ಪ್ಯೂರ್ ಕಾಟನ್ ಇದು. ಡಿಸೈನ್ ಹಾಕಿದ್ದಾರೆ. ಆ ಕಡೆ ಈ ಕಡೆ ನೋಡಿ ಈ ಥರ ಪ್ಲೈನ್ ಇದೆ. ಹಾಗೆಯೇ ಇಲ್ಲಿ ತೋಳಿಗೆ ಕೂಡ ಈ ಥರ ಅಟ್ಯಾಚ್ ಮಾಡಿದ್ದಾರೆ. ಹಾಗೆಯೇ ಪಾಕೆಟ್ ಕೂಡ ಇದೆ ಒಂದು ಸೈಡು. ಎ ಲೈನ್ ಕುರ್ತಿ ಇದು, ಇಷ್ಟಾಗಲ ಬರುತ್ತೆ. ನಾನು ತಗೊಂಡು ಸುಮಾರು ಒಂದು ವರ್ಷ ಆಯಿತು, ಒಂದು ವರ್ಷದ ಮೇಲೆ ಆಯಿತು. ಒಂದು 4-5 ಸಲ ಯೂಸ್ ಮಾಡಿದ್ದೀನಿ ಇದನ್ನು. ಕಲರ್ ಕೂಡ ಹೋಗಿಲ್ಲ. ಇದು ಕಲಂಕಾರಿ ಮಧ್ಯೆ ಈ ಡಿಸೈನ್ ಇರೋದಿದೆಯಲ್ಲ, ಇದು ಪ್ಯೂರ್ ಕಾಟನ್ನು, ಇದು ಕೂಡ ಕಲರ್ ಹೋಗಿಲ್ಲ, ಚೆನ್ನಾಗಿ ಬಂದಿದೆ. ನಾನು ಅವ್ರ ಹತ್ರ ಸಾಕಷ್ಟು ಡ್ರೆಸ್ಗಳನ್ನು ತೊಗೊಂಡಿದ್ದೀನಿ. ಮತ್ತು ನನಗೆ ಕಾಟನ್ ಮಾತ್ರ ಇಷ್ಟ ಆಗೋದು ಅನ್ನೋಕ್ಕಿಂತ ಕಂಫರ್ಟ್ ಅನ್ಸೋದು. ಈ ಸಿಂಥೆಟಿಕ್ ಆ ಥರದ್ದು ಸ್ವಲ್ಪ ಅಲರ್ಜಿ ಕೂಡ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಾಟನನ್ನೇ ಜಾಸ್ತಿ ಹುಡುಕ್ತೀನಿ ನಾನು. ಅವ್ರ ಹತ್ರ ನನಗೆ ಫಿಟ್ಟಿಂಗ್ ಕೂಡ ಅಷ್ಟೇ ನೀಟಾಗಿ ಇದೆ. ಇವಾಗ ಮೂವಿಗೆ ಹೊರಡಬೇಕು. ಸರ್ವ ಬರಲ್ಲ ಅಂತ ಅಂದ. ನಾನು ಊಟ ಮಾಡಿ ರೆಡಿ ಆಗ್ತಾಯಿದ್ದೀನಿ. ಅಕ್ಕ ಕೂಡ ರೆಡಿ ಆಗ್ತಾ ಇರ್ಬೋದು, ಫೋನ್ ಮಾಡಿದ್ರೆ ಪಿಕ್ ಮಾಡಿಲ್ಲ, ಮೋಸ್ಟ್ಲಿ ರೆಡಿ ಆಗ್ತಾ ಇರ್ಬೋದು ಅಂದ್ಕೊಳ್ತೀನಿ. ಕಾರು ಬುಕ್ ಆಗಿದೆ, 1 ಗಂಟೆ ಹಂಗೆ ಬರುತ್ತೆ ಅಂತ ಅಂದಿದ್ದಾರೆ. ನಮ್ಮ ಮನೆಯವರು ವೀಕೆಂಡಲ್ಲ, ಸೊ ಹಂಗಾಗಿ ರಶ್ ಇರುತ್ತೆ, ಇನ್ನೊಂದು ಸ್ವಲ್ಪ ಬೇಗ ಹೋಗಿಬಿಡಿ ಅಂತ ಹೇಳಿದ್ದಾರೆ.
ಆ್ಯಕ್ಚುಲಿ ನನ್ನ ಮಗಳ ಫ್ರೆಂಡು ಅಪೇಕ್ಷಾ ಅಂತ, ಅವಳ ಹತ್ರ ನಿನ್ನೆ ಕೇಳಿದ್ದೆ ಟೈಮಿಂಗ್ಸ್ ಎಲ್ಲ. ಎಲ್ಲಿ ಅಂದರೆ ತುಂಬ ಅಪರೂಪಕ್ಕೆ ಹೋಗೋದು ಮೂವಿಗೆ, ಹಾಗಾಗಿ ಟೈಮಿಂಗ್ ಸರಿ ಗೊತ್ತಿರಲ್ಲ. ಮತ್ತು ಹೆಚ್ಚಾಗಿ ಫ್ರೆಂಡ್ ಜೊತೆ ಅಥವಾ ನಮ್ಮ ಮನೆಯವ್ರ ಜೊತೆ ಹೋಗಿದ್ದು ಜಾಸ್ತಿ. ಆಗ ಹೋದಾಗ ಸುಮಾರಿಗೆ ಸಂಜೆ ನೈಟ್ ಶೋ ಇರುತ್ತಲ್ಲ, ಆ ಥರದ್ದು ಹೋಗೋದು ಜಾಸ್ತಿ. ಹಾಗಾಗಿ ಈಗ ಬೆಳಗಿಂದು ಮತ್ತು ಮಧ್ಯಾಹ್ನದ್ದು ಗೊತ್ತಿರಲಿಲ್ಲ, ಅದಕ್ಕೆ ಕೇಳಿಕೊಂಡೆ. ಬುಕ್ ಮೈ ಶೋ ಅದು ಇದೆಯಂತೆ, ಆನ್ಲೈನು ಬುಕ್ ಮಾಡ್ಕೋಬೋದು, ಬಟ್ ಮಾಡ್ಕೊಂಡಿಲ್ಲ. ಯಾಕೆಂದರೆ ಪ್ರೋಗ್ರಾಮ್ ಫುಲ್ ಫಿಕ್ಸು ಕೂಡ ಇದ್ದಿದ್ದಿರಲಿಲ್ಲಲ್ಲ, ಮಳೆ ಇದ್ರದ್ದೆಲ್ಲ ನೋಡ್ಕೋಬೇಕಿತ್ತಲ್ಲ, ಹಾಗಾಗಿ ಮಾಡಿಕೊಂಡೆ. ಮತ್ತು ಸರ್ವ ಏನಾದರೂ ಸರ್ವನ್ ಡೌಟ್ ಇತ್ತು ನನಗೆ, ಓಕೆ ಅಂದಿದ್ದ ಬೆಳಗ್ಗೆ, ಬಟ್ ಈಗ ಬರಲ್ಲ ಅಂತ ಅಂದ. ಸೊ ಹಾಗಾಗಿ ಏನೂ ಬುಕ್ ಮಾಡಿಲ್ಲ, ಈಗ ಹೋಗಿ ನೋಡಬೇಕು ರಶ್ ಇದೆಯಾ ಏನು ಅಂತ ನೋಡ್ಕೋಬೇಕು. ಇನ್ ಟೈಮ್ಗೆ ಕಾರು ಬಂದಿರೋದ್ರಿಂದ ನಮಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ತಕ್ಷಣ ನಾವು ಹೋಗಿ ಸಿನಿಮಾವನ್ನು ನೋಡೋದಕ್ಕೆ ಅನುಕೂಲ ಆಯಿತು. ಜೊತೆಗೆ ನಮ್ಮದು ಟೈಮಿಂಗ್ಸು ಕೂಡ ಕರೆಕ್ಟ್ ಇತ್ತು. ಬೇಗ ಹೋಗಿದರೆ ಮತ್ತೆ ಕ್ಯೂನಲ್ಲಿ ನಿಲ್ಲಬೇಕಿತ್ತು. ಸೊ ನಮ್ಗೆ ಆ ಪ್ರಾಬ್ಲಮ್ ಕೂಡ ಆಗಿಲ್ಲ. ಕರೆಕ್ಟ್ ಟೈಮ್ಗೆ ಹೋಗಿ ಟಿಕೆಟ್ ಕೌಂಟ್ರ್ ಕೂಡ ಅಷ್ಟೇ ಫುಲ್ ಖಾಲಿಯಾಗಿತ್ತು, ಎಲ್ಲರೂ ಒಳಗಡೆ ಹೋಗಿ ಕೂತಿದ್ರು. 2:30ಗೆ ಶುರು, ನಾವು ಕರೆಕ್ಟ್ 2 ಗಂಟೆಗೆ ಹೋಗಿದ್ವಿ. ಅಷ್ಟರ ಒಳಗಡೆನೇ ಎಲ್ಲ ಟಿಕೆಟ್ ತೊಗೊಂಡು ಒಳಗೆ ಹೋಗ್ಬಿಟ್ಟಿದ್ರು. ಸೊ ಹಾಗಾಗಿ ನಮಗೇನು ರಶ್ ಆಗಿಲ್ಲ, ಆರಾಮಾಗಿ ಸಿನಿಮಾವನ್ನು ನೋಡ್ಕೊಂಡು ಬಂದ್ವಿ ನಾನು ಮತ್ತು ಅಕ್ಕ. ಜೊತೆಗೆ ಇದನ್ನು ಇಷ್ಟೊತ್ತಾದರೂ ಮೂವಿ ಹೆಸರೇ ಹೇಳಿಲ್ಲ ಅಂತ ನೀವೆಲ್ಲ ಅನ್ಕೋತಿರ್ಬೋದು. ಸು ಫ್ರಮ್ ಸೋ ಇವಾಗ ಎಲ್ಲರ ಬಾಯಲ್ಲೂ ಕೇಳ್ತಾ ಇರೋ ಒಂದು ಸಿನಿಮಾ ಇದು. ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ. ಹಾಗೆಯೇ ಹಾಸ್ಯ ಅಂದರೆ ತುಂಬ ಕೆಟ್ಟದಾಗಿ ಮಾತಾಡೋದೇ ಹಾಸ್ಯ ಅಂತ ಅಂದ್ಕೊಂಡಿರುವಂಥ ಈಗಿನ ಕಾಲಘಟ್ಟದಲ್ಲಿ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಹಾಸ್ಯಭರಿತವಾದ ಸಿನಿಮಾ ಅಂತ ಹೇಳ್ಬೋದು. ಸ್ಟ್ರೆಸ್ ಬಸ್ಟರ್ ಮೂವಿ ಫುಲ್ಲು. ನಾನು ಇದಕ್ಕೆ ಮಾತ್ರ ಗ್ಯಾರಂಟಿ ಹೇಳ್ತೀನಿ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಪದೇ ಪದೇ ನೋಡಬೇಕು ಅಂತ ಹೇಳೋದಿಲ್ಲ, ಬಟ್ ಒಂದು ಸಲ ನೋಡಿದ್ರಂತೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಬಟ್ ನನಗೆ ಇನ್ನೊಂದು ಸಲ ಹೋಗೋ ಆಸೆ ಅಂತೂ ಖಂಡಿತವಾಗಿದೆ. ಹಾಗೆಯೇ ನೀವು ಕೂಡ ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊಳ್ತೀನಿ. ನನಗೆ ಈ ಮೂವಿ ಅಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.